ಭಾಲ್ಕಿಯ ಐತಿಹಾಸಿಕ ಕೋಟೆಯ ದುರಸ್ತಿ ಕಾಮಗಾರಿ ಆರಂಭಗೊಂಡು ಸಾಕಷ್ಟು ತಿಂಗಳುಗಳು ಕಳೆದರೂ ಕೂಡ ಇನ್ನೂ ಪೂರ್ಣಗೊಳ್ಳದೆ ಅಪೂರ್ಣವಾಗಿ ಉಳಿದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೋಟೆಯ ದುರಸ್ತಿ ಕಾಮಗಾರಿಯಲ್ಲಿ ನಿರ್ಲಕ್ಷ್ಯ ವಹಿಸಲಾಗಿದೆ, ಮಾಡಿರುವ ಕಾಮಗಾರಿಯು ಕೂಡ ಕಳಪೆ ಮಟ್ಟದಿಂದ ಆಗಿದೆ ಅಂತ ಸಾಮಾಜಿಕ ಹೋರಾಟಗಾರ ಪಂಡರಿ ಮೇತ್ರೆ ಆರೋಪವನ್ನ ಮಾಡಿದ್ದಾರೆ. ಕೋಟೆಯ ಗೋಡೆಗಳು, ಪ್ರವೇಶ ದ್ವಾರ, ಒಳಭಾಗದ ದುರಸ್ತಿ ಕೆಲಸ ಅರ್ಧಕ್ಕೆ ನಿಂತಿದ್ದು, ಕೋಟೆಯ ಹಿಂಭಾಗದ ಗೋಡೆಗಳಲ್ಲಿ ಗಿಡ ಗಂಟಿಗಳು ಇನ್ನೂ ಹಾಗೆ ಇದ್ದು ಗೋಡೆಗಳಲ್ಲಿ ಬಿರುಕು ಬಿಡ್ತಾವೆ. ಇನ್ನು ಕೋಟೆಯ ಒಳಭಾಗದ ಆವರಣದಲ್ಲಿ ಜನರು ಬಹಿರ್ದೆಸೆಗೆ ಬಳಸ್ತಾ ಇದ್ದಾರೆ. ಆದಷ್ಟು ಬೇಗನೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಬೇಕಾಗಿ ಆಗ್ರಹಿಸಿದ್ದಾರೆ. ಇತಿಹಾಸ ಪ್ರಸಿದ್ಧ ಕೋಟೆಯನ್ನ ಅಭಿವೃದ್ಧಿಪಡಿಸಿ ಒಳಗಡೆ ಸ್ವಚ್ಛತೆ ಮಾಡಿ ಪ್ರವಾಸಿಗರು ಭೇಟಿ ಕೊಡುವಂತೆ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಅವರು ತಿಳಿಸಿದರು. ಸಂಬಂಧಪಟ್ಟ ಇಲಾಖೆ ಹಾಗೂ ಗುತ್ತಿಗೆದಾರರು ತಕ್ಷಣ ಗಮನಹರಿಸಿ ಬಾಕಿ ಉಳಿದ ದುರಸ್ತಿ ಕಾಮಗಾರಿಯನ್ನ ಶೀಘ್ರವಾಗಿ ಪೂರ್ಣಗೊಳಿಸಬೇಕು. ಐತಿಹಾಸಿಕ ಸ್ಮಾರಕಗಳ ಸಂರಕ್ಷಣೆಗೆ ಸರ್ಕಾರ ಹೆಚ್ಚಿನ ಕಾಳಜಿ ವಹಿಸಬೇಕು ಅಂತ ಒತ್ತಾಯಿಸಿದರು. ಕೋಟೆ ದುರಸ್ತಿ ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿದ್ದು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅವರು ಮನವಿಯನ್ನು ಮಾಡಿದ್ದಾರೆ.
ಪಂಡರಿ ಶರಣಪ್ಪ ಮೇತ್ರೆ, ಬೀದರ್ ಬೇಸ್, ಧನ್ಗರ್ ಗಲ್ಲಿ, BHALKI ನಿವಾಸಿಯಾಗಿದ್ದು, ನಾನು ಹಳೆ ಪಟ್ಟಣದ ನಿವಾಸಿಯಾಗಿದ್ದು, ಜೊತೆಗೆ ಈ ಅಂತಂದ್ರೆ ಕೋಟೆ ಬಗ್ಗೆ ಅಂತ ನಂದು ಅನಿಸಿಕೆಗಳನ್ನ ಹೇಳಕ್ಕಂದ್ರೆ ನಾನು ಇಷ್ಟಪಡ್ತೀನಿ. ಈ ಕೋಟೆ ಅಂದ್ರೆ ಭಾಳ ಪುರಾತನ ಇತಿಹಾಸವನ್ನು ಹೊಂದಿದ್ದು, ಈ ಪ- ಈ ಕೋಟೆ ಅಂದ್ರೆ ದುರಸ್ತಿ ಮಾಡೋ ಸಲುವಾಗಿ ಅಂದ್ರೆ ಯಾರೋ ಗುತ್ತೇದಾರಿಗೆ ಅಂದ್ರೆ ಟೆಂಡರ್ ಕೊಟ್ಟಿರ್ತಾರ. ಈ ಗುತ್ತೇದಾರ ಅಂದ್ರೆ ಕಳಪೆ ಮಟ್ಟದ ಕಾಮಗಾರಿ ಮಾಡಿದಾರೆ. ಜೊತೆಗೆ ಅಂದ್ರೆ ಇಲ್ಲಿಂದೇ ಕಲ್ಲುಗಳು ಅಂತ ಯೂಸ್ ಮಾಡಿ ಇದ್ರದ್ದು ಕೋಟೆದ ಕೆಲಸ ಅಂದ್ರೆ ಅರ್ಧ ಬರ್ಧ ಮಾಡಿ ಇಲ್ಲಿಂದ ಸಾಮಾನೆಲ್ಲ ತಗೊಂಡು ಹೋಗಿರ್ತಾರ. ಇಂಥ ಅರ್ಧದಾಗ ಬಿಟ್ಟು ಹೋದ್ರೆ ಹ್ಯಾಂಗ್ ಮಾಡ್ಬೇಕು? ಇದೊಂಥರ ಒಂದು ಐತಿಹಾಸಿಕ ಸ್ಥಳ ಆಗ್ಯದ. ಅದೇ ತರನಾಗಿದ್ರೆ ಈ ಕೋಟೆಗೆ ಬರ್ಲಿ ಒಂದು ಮಹದ್ವಾರ ಬೀದರ್ ಬೇಸ್ ಒಂದು ಅಗಸಿ ಅದ. ಅದಕ್ಕೂ ಸಹ ಒಂದು ವರ್ಷ ಹಿಂದೆ ಅಂತ ಡೆಮಾಲಿಷ್ ಮಾಡಿ ಅಂದ್ರೆ ಕಟ್ತಾ ಇದ್ದಾರೆ. ಅದು ಸಹ ಇನ್ನ ಅರ್ಧ ಕೆಲಸ ಸಹಿತ ಆಗಿಲ್ಲ. ಇದಂದ್ರೆ ಸಾರ್ವಜನಿಕ ಒಂದು ಬಹಳ ತೊಂದರೆ ಅನಿಸ್ತದ. ಅದೇ ತರನಾಗಿ ಇದು ಏನು ಬೇ ಕೋಟೆ ಅದ. ಈ ಕೋಟೆ ಒಂದು ಐತಿಹಾಸಿಕ ಸ್ಥಳ ಆಗ್ಬೇಕಂತಂದ್ರೆ ನಮ್ಮ BHALKI ಸಾರ್ವಜನಿಕರ ಒಂದು ಕೂಗದ. ಇಂಥರ ಅಂತಾರೆ ಇದೊಂದು ಒಳ್ಳೆ ರೀತಿಯಿಂದ ದುರಸ್ತಿ ಮಾಡಿಬಿಟ್ರು ಅಂದ್ರೆ ಆ, ಶಾಲಾ ಮಕ್ಕಳು ಅವರು ಇವ್ರು ಬಂದು ಅಂತಾರೆ ಇಲ್ಲಿ ಅಂತಾರೆ ವಿಸಿಟ್ ಕೊಟ್ಟೆ ಅಂದ್ರೆ ಒಂದು ಪಾರ್ಕಿಂಗ್ ತರ ಓಡಾಡ್ತಾರೆ ಅಂತ ಹೇಳಿ ನಮ್ಮ ಅನಿಸಿಕೆ ಅದ. ಇದಕ್ಕಿಂತಂದ್ರೆ ಈ ರೀತಿ ಕಳಪೆ ಮಟ್ಟ ಕೆಲಸ ಆಗ್ಲಿಕ್ಕೆ ಕಾರಣ ಯಾರು ಮತ್ತು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಕಾಳಜಿ ವಹಿಸಿ ಇದ್ರ ನಂತರ ಮುಂದಾಳತ್ವ ವಹಿಸಿ ಅಂತಂದ್ರೆ ಇದ್ರದ್ದು ಕೆಲಸ ಮಾಡಬೇಕು. ಮತ್ತು BHALKI ಸಾರ್ವಜನಿಕರ ಒಂದು ಆಶೆ ಅದ, ಒಂದು ನಮ್ಮ ಒಂದು ಕೋಟೆ ಅಂದ್ರೆ ಬಹಳ ಒಳ್ಳೆ ರೀತಿಯಿಂದ ಆಗಿ ಅಂತಂದ್ರೆ ಒಂದು ಇತಿಹಾಸ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಕಡೆ ಗಮನ ಹರಿ ಗಮನ ಹರಿಸಿ ಅಂದ್ರೆ ಇದು ಕೆಲಸ ಮಾಡಬೇಕು. ಕಾಳಜಿ ವಹಿಸಿ ಇದ್ರ ಬಗ್ಗೆ ನಿಗಾ ವಹಿಸಿ ಅಂದ್ರೆ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಆಗ್ರಹ ಮಾಡುತ್ತೇನೆ.